Welcome back to my YouTube channel. ನನ್ನ ಹೆಸರು ರಾಜು ಅಂತ. ಸೊ ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಪ್ರೀವಿಯಸ್ ವಿಡಿಯೋಗೆಲ್ಲರೂ ಕಮೆಂಟ್ ಹಾಕಿದ್ರು, ಅಂದರೆ ಸರ್ ನಮಗೆ Mental Ability ತುಂಬ ಕಷ್ಟ ಆಗ್ತತಿ, Mental Ability ಮಾಡಿಲ್ಲ ಅಂದ್ರೂ ಕೂಡ ನಾವು ಎಕ್ಸಾಮ್ ಕ್ಲಿಯರ್ ಮಾಡ್ಬೋದಾ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಒಂದು ವಿಡಿಯೋ ಮಾಡ್ಬಿಟ್ಟು ಹೇಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನೀವು Mental Ability ಮಾಡಿಲ್ಲ ಅಂದ್ರೂ ಎಕ್ಸಾಮ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ಬಿಟ್ಟು ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರನ್ನು ತರ್ಬೋದು. ಬಟ್ ಮಸ್ಟ್ ಆ್ಯಂಡ್ should ನೀವು ಏನು ಮಾಡ್ಬೇಕಂತಂದ್ರೆ, ಫಸ್ಟ್ ನಿಮ್ಮ ಮೈಂಡಿಂದ ತೆಗಿಬೇಕು, Mental Ability ನನಗೆ ಬರಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಅಂದ್ರೆ ಇದನ್ನ ಮೈಂಡಿಂದ ಫಸ್ಟ್ ತೆಗೀರಿ. ಅಂದ್ರೆ ನೀವು Mental Ability ಮಾಡಿಲ್ಲ ಅಂದ್ರೆ ಎಕ್ಸಾಮ್ ಕ್ಲಿಯರ್ ಆಗ್ತೈತಿ, ಬಟ್ ನಿಮ್ಮ ಮೈಂಡಲ್ಲಿ ಇರೋದನ್ನ ಆ ಥಿಂಕ್ನ ತೆಗೀರಿ. ಸೊ ನಾನು ಹೇಳ್ತಿರೋದು ಏನಂತಂತಂದ್ರೆ, Mental Ability ಒಂದು ಈ ಯಾವ್ದಾದ್ರು ಒಂದು ಎಕ್ಸಾಮ್ ತಗರಿ, ಗೌರ್ಮೆಂಟ್ ಎಕ್ಸಾಮ್ಸ್ನ Mental Abilityನ ಕೇಳ್ತಿದಾರೆ ಅಂತಂದ್ರೆ ಒಂದೊಂದ್ ಸರ್ತಿ ಕೇ ಒಂದೊಂದು ಎಕ್ಸಾಮಲ್ಲಿ Mental Abilityನ ಕೇಳ್ತಾರೆ, ಒಂದೊಂದು ಎಕ್ಸಾಮಲ್ಲಿ ಕೇಳಲ್ಲ. ಇನ್ನು ಕೆಲವೊಂದು ಎಕ್ಸಾಮಲ್ಲಿ ಇಪ್ಪತ್ತು ಮೆಂಟಲ್ ನೂರು ಮಾರ್ಕ್ಸ್ ಎಕ್ಸಾಮ್ ಇದ್ರೆ ಇಪ್ಪತ್ತು Mental Ability ಕೇಳ್ತಾರೆ, ಒಂದೊಂದ್ರಲ್ಲಿ ಹತ್ತು ಕೇಳ್ತಾರೆ, ಒಂದೊಂದ್ರಲ್ಲಿ ಐದು ಕೇಳ್ತಾರೆ, ಒಂದೊಂದ್ರಲ್ಲಿ ಒಂದೊಂದರಲ್ಲಿ ಕೇಳೋದೇ ಇಲ್ಲ. ಆ ಸೊ ಈ ತರ ಮಾಡ್ತಾರೆ. ಬಟ್ ನೀವು ಈ ಗಮ್ ನೀವು ಏನ್ ಏನ್ ಅನ್ಕೊಂಡಿರ್ತೀರಿ ಗೊತ್ತಾ, Mental Ability ತುಂಬಾ ಟಫ್ ಇದೆ, ಸೊ ನನ್ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು Mental Abilityನ ನೋಡೋದೇ ಇಲ್ಲ ಎಕ್ಸಾಮ್ ಅಲ್ಲಿ, ಹಂಗೆ ಬಿಟ್ಟು ಬರ್ತೀರಾ. ಸೊ ಅವಾಗ ಏನಾಗ್ತಂದ್ರ, ನೀವು ಎಂಬತ್ತು ಕ್ವಶನ್ಸ್ ಎಷ್ಟೇ ಜಿ ಕೆ ಚೆನ್ನಾಗಿ ಓದಿದ್ರು ಕೂಡ ಅದ್ರಲ್ಲಿ ಒಂದು ಮಿಸ್ಟೇಕ್ಸ್ ಮಾಡ್ಬಿಟ್ಟು ಕೆಲವೊಂದು ತಪ್ಪು ಮಾಡೇ ಮಾಡ್ತೀರಾ. ಸೊ ಅವಾಗ ಇಪ್ಪತ್ತು Mental Ability ನೀವು ಟಚ್ ಮಾಡಿಲ್ಲ ಹಂಗೆ ಬಿಟ್ಕೊಂಡ್ಬಿಟ್ರೆ ಆಟೋಮೆಟಿಕ್ಲಿ ನಿಮ್ ಸ್ಕೋರು ತುಂಬಾ ಅಂದ್ರೆ ತುಂಬಾ ಕಮ್ಮಿ ಆಗ್ತೈತಿ. ಅವಾಗ ನೀವು ಯಾವುದೇ ಕಾರಣಕ್ಕೂ ಸೆಲೆಕ್ಷನ್ ಆಗಲ್ಲ. ಬಟ್ ನೀವು ಮಾಡ್ಬೇಕಾಗಿರೋದು ಏನಂತಂದ್ರೆ, Mental Ability ಎಲ್ಲದೂ ಟಫ್ ಇರಲ್ಲ. ಸೊ ರೀಸನಿಂಗು ಮತ್ತೆ ರೀಸನಿಂಗ್ ಇರುತ್ತಲ್ಲ, ಅದು ಕೋಡಿಂಗು ಡಿಕೋಡಿಂಗು ರೀಸನಿಂಗ್ ಇರುತ್ತಲ್ಲ, ಸೊ ಅದು ತುಂಬಾ ಈಸಿ ಇರುತ್ತೆ. ಅಂದ್ರೆ just A B C D ಕೊಟ್ಟಿರ್ತಾನ, ಅದ್ರಲ್ಲಿ ಯಾವುದೋ ಒಂದು ಎ ಬಿ ಸಿ ಡಿನ ಬಿಟ್ಟಿರ್ತಾನ, ಒಂದ್ ಮೂರ್ ನಾಲ್ಕು ಎ ಬಿ ಸಿ ಡಿ ಬಿಟ್ಬಿಟ್ಟು ಇನ್ನೊಂದು ಎ ಬಿ ಸಿ ಡಿ ಕೊಟ್ಟಿರ್ತಾನ. ಸೊ ಅಷ್ಟು ಈಸಿ ಇರುತ್ತೆ. ಮತ್ತೆ ಸರಣಿಗಳ ಸಂಖ್ಯೆ ಸಂಖ್ಯೆಗಳು ಕೊಟ್ಟಿರ್ತಾನ, ಒಂದು ಬೆಸ ಸಂಖ್ಯೆ ಸಮ ಸಂಖ್ಯೆ ಈ ತರ ಮಾಡೋದ್ ಕೊಟ್ಟಿರ್ತಾನ. ಆಮೇಲೆ ರಕ್ತ ಸಂಬಂಧ ಮತ್ತೆ ಡೈರೆಕ್ಷನ್ ದಿಕ್ಕುಗಳ ಪರೀಕ್ಷೆ ಮಾಡೋದು, ಈ ತರ ಈಸಿ. Mental Ability ಅಂದ್ರೆ ಇದು ಕೂಡ ಪಾರ್ಟ್ ಆಫ್, ಇವು ಕೂಡ ಅದ್ರೊಳಗೆ ಬರ್ತಕ್ಕಂಥವು. ಅಂದ್ರೆ ಇವೆಲ್ಲ ಈಸಿ ಇರ್ತವು. ಒಂದು ಹತ್ತು ಕ್ವಶನ್ ಏನಾದ್ರೆ Mental Ability ಕೇಳಿದಾನಂದ್ರೆ ಒಂದ್ ಮೂರ್ ನಾಲ್ಕು ತುಂಬಾ ಟಫ್ ಇರ್ತದೆ. ಸೊ ಅದು ಯಾರಿಗೂ ಬರಲ್ಲ, ನಿನಗೂ ಬರಲ್ಲ. ನೀನ್ ಏನ್ ಅನ್ಕೊಂಡಿರ್ತೀಯ, ನನಗೆ Mental Ability ಬರಲ್ಲ ಅನ್ಕೊಂಡು ಇನ್ನು ಏಳು ಕ್ವಶನ್ ಈಸಿ ಇರ್ತೈತಿ, ಅದನ್ನು ಟಚ್ ಮಾಡಲ್ಲ. ಸೊ ನಾನ್ ಹೇಳ್ತಿರೋದು ಏನಂತಂದ್ರೆ, ಹತ್ತು Mental Ability ಕೊಟ್ರೆ ಅಂದ್ರೆ ನಿನ್ ಕೈ ಹತ್ತು ಮಾಡಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಐದು ಆರಾದ್ರೂ ಸರಿ ಮಾಡಿದೆ ಅಂದ್ರೆ ಇನ್ನು ನಾಲ್ಕೈದು ಇನ್ನು ನಾಲ್ಕು ಯಾರಿಗೂ ಬರ್ತಿರೋ ನಿನಗೂ ಬರಲ್ಲ. ನೀನು ನೀನು ಬರ್ದಿರೋದನ್ನ ಅರ್ಧ ಗಂಟೆ ಟೈಮ್ ತಗೊಂಡು ವೇಸ್ಟ್ ಮಾಡೋ ಬದಲು ನೀನ್ ಬೇರೆ ಕ್ವಶನ್ಸ್ನ ಸಾಲ್ವ್ ಮಾಡ್ಬೋದು. ಇನ್ನೊಬ್ಬನ ಯಾರೋ ಅದನ್ನ ಬರ್ದೇ ಇರೋದನ್ನ ಒಂದು ತುಂಬಾ ಟೈಮ್ ತಗೊಂಡು ಬೇರೆ ಕ್ವಶನ್ಸ್ ಈಸಿ ಇರೋದು ಬಿಟ್ ಬರ್ತಾನೆ. ಸೊ ನೀನ್ ಏನ್ ಮಾಡ್ತೀಯ, ಬರ್ದೇ ಇರೋ Mental Ability ಬಿಡ್ತೀಯ, ಬರೋ Mental Abilityನ ಅಂದ್ರೆ ಈಸಿ ಇರ್ತತಲ್ಲ ಅದನ್ನಷ್ಟೇ ಕಲ್ತ್ಕೋ, ಅದನ್ನಷ್ಟೇ ಮಾಡ್ಬಿಟ್ಟು ಇನ್ ಬೇರೆ ಕ್ವಶನ್ಸ್ಗೆ ಟೈಮ್ ಕೊಟ್ಬಿಟ್ಟು ಆ ಕ್ವಶನ್ಸ್ನ ಕ್ಲಿಯರ್ ಮಾಡು. ಹಂಡ್ರೆಡ್ ಪರ್ಸೆಂಟ್ ನೀನ್ Mental Abilityನ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಅಥವಾ ಅಷ್ಟೊಂದು ಬರ್ತಿಲ್ಲ ಅಥವಾ ಮ್ಯಾಥ್ಸ್ ಅಲ್ಲಿ ನೀನ್ ವೀಕ್ ಇದೆ ಅಂದ್ರೂ ಕೂಡ ಡೆಫಿನೆಟ್ಲಿ ಎಕ್ಸಾಮ್ ಕ್ಲಿಯರ್ ಆಗ್ತೈತಿ. ಬಟ್ ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು, ನನಗೆ Mental Ability ಬರಲ್ಲ ಅಂತ ಆ ಅದನ್ನ ನಿನ್ ತಲೆಗಿಂದ ತೆಗೆದಾಕ್ಬೇಕು ಫಸ್ಟ್. ಆಮೇಲೆ Mental Ability ಎಲ್ಲ Mental Ability ಕಷ್ಟ ಇರಲ್ಲ, ಕೆಲವೊಂದು Mental Ability ತುಂಬಾ ಈಸಿ ಇರುತ್ತೆ. ಜಸ್ಟ್ ನೋಡಿ ಸ್ವಲ್ಪ ಯೋಚನೆ ಮಾಡಿದ್ರೆ ಸಾಕು, ಬರ್ತಾ ಅದನ್ನ ಸಾಲ್ವ್ ಮಾಡ್ಬೋದು. ಸೊ ಆ ತರ ಮೆಂಟಲ್ ಎಬಿಲಿಟೀಸ್ ಇರುತ್ತೆ. ಈ ತರ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ಮೆಂಟಲ್ ಎಬಿಲಿಟಿ ಬಗ್ಗೆ ಯಾವ ಬುಕ್ ಅಂತ ಕೇಳ್ತಿದ್ರಿ. ಸೊ ನಿಂಗಪ್ಪ ಸಾರ್ದಂತ ಒಂದು ಮೆಂಟಲ್ ಎಬಿಲಿಟಿ ಅಂದ್ರೆ ನಿಮ್ಗೆ ತುಂಬಾ ಮ್ಯಾಥ್ಸ್ ಬರ್ತಾ ಇಲ್ಲ ಅಂದ್ರೂ ಅವ್ರು ಒಂದ್ ಕೆಲವೊಂದು ಈಸಿ ಟ್ರಿಕ್ಸ್ ಮೂಲಕ ಮಾಡಿರ್ತಾರೆ. ಜಸ್ಟ್ ಅದನ್ನ ನೋಡಿ ನೆನ್ಪಿಟ್ಕೊಂಡ್ರು ಮೆಂಟಲ್ ಎಬಿಲಿಟಿ ಎಂತ ಮೆಂಟಲ್ ಎಬಿಲಿಟಿ ಇದ್ರು ಸಾಲ್ವ್ ಮಾಡ್ಬೋದು. ಸೊ ನಿಂಗಪ್ಪ ಸಾರ್ದು ರೆಕಮೆಂಡ್ ಮಾಡ್ತೀನಿ ನಾನು. ಮತ್ತೆ ಈಶ್ವರ್ ಗಿರಿ ಸಾರ್ದೆಲ್ಲ ಕ್ಲಾಸಸ್ ಎಲ್ಲ ಕೇಳ್ರಿ. ಒಂಥರ ಟ್ರಿಕ್ಸ್ ಮೂಲಕ ಮಾಡುತ್ತೆ ನಿಮ್ಗೆ. ಅಂದ್ರೆ ಟಫ್ ಆಗಿ ನಮಗೆ ನಿಮ್ಗೊಂಥರ ಮಲ್ಟಿಪ್ಲಿಕೇಶನ್ ಮಾಡಕ್ಕೆ ಅಥವಾ ಡಿವಿಷನ್ ಮಾಡಕ್ಕೆ ಟಫ್ ಆಗಿ ನಮಗೆ ಬರಲ್ಲ, ಅಷ್ಟೊಂದು ನಾವು ಮ್ಯಾಥ್ಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂದ್ರೂ ಕೂಡ ಟ್ರಿಕ್ಸ್ ಮೂಲಕ ಈಸಿಯಾಗಿ ಮಾಡ್ತಕ್ಕಂಥದ್ದು ಆ, ನೋಡ್ಕೊಳ್ಳಿ. ಸೊ ಈಸಿಯಾಗಿ ಕೊಟ್ಟಿದ್ದಾನೆ ನಿಂಗಪ್ಪ ಸರ್ದು. ಬೇರೆ ಬುಕ್ಸ್ ಅಷ್ಟು ನಾನು ನೋಡಿಲ್ಲ, ಹಂಗಾಗಿ ಗೊತ್ತಿಲ್ಲ. ಅದು ತುಂಬಾ ಚೆನ್ನಾಗಿದೆ. ಮೆಂಟಲ್ ಎಬಿಲಿಟಿನ day by day by solve ಮಾಡ್ಕೊಂತ ಹೋಗ್ರಿ. ಅಂದ್ರೆ ನಿಮಗೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ. ಈ ಸರ್ತಿ ಹತ್ತು ಮೆಂಟಲ್ ಎಬಿಲಿಟಿ ಕೇಳಿದ್ರೆ ನಾನು ಒಂದು ಐದು ಸರಿ ಮಾಡ್ತೀನಿ, ಆರು ಸರಿ ಮಾಡ್ತೀನಿ ಅಂತ ನೀವು ನಿಮಗೆ ಆ ಥರ ಮನ್ಸಲ್ಲಿ ಅನ್ಕೊಂಡು ಆ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ನಿಜವಾಗ್ಲೂ ಮೆಂಟಲ್ ಎಬಿಲಿಟಿ ಎಲ್ಲ ಮೆಂಟಲ್ ಎಬಿಲಿಟಿ ಟಫ್ ಇರಲ್ಲ. ಮತ್ತೆ ಎಲ್ಲರೂ ಮ್ಯಾಥ್ಸ್ ಅಲ್ಲಿ ಫುಲ್ ಪರ್ಫೆಕ್ಟ್ ಇರಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಮ್ಯಾಥ್ಸ್ ಬರ್ತಿರ್ತೈತಿ, ಬಟ್ ಎಕ್ಸಾಮ್ ಟೈಮಲ್ಲಿ ಪ್ರೆಷರ್ಗೆ ಎಂತ ಚೆನ್ನಾಗಿ ಮ್ಯಾಥ್ಸ್ ಗೊತ್ತಿದ್ದರು ಕೂಡ, ಈವನ್ ಮ್ಯಾಥ್ಸ್ ಯಾರು ಕ್ಲಾಸ್ ಮಾಡ್ತಿರ್ತಾರಲ್ಲ ಅವರು ಕೂಡ ತಪ್ಪು ಮಾಡ್ತಾರೆ ಎಕ್ಸಾಮ್ ಅಲ್ಲಿ. ಅಂದ್ರೆ ಇಲ್ಲಿ ಕ್ಲಾಸಲ್ಲಿ ಹೇಳೋದು ಈಸಿ ಇರುತ್ತೆ, ಬಟ್ ಎಕ್ಸಾಮ್ ಅಲ್ಲಿ ಬರ್ಬೇಕಾದ್ರೆ ಒಂಥರ ಪ್ರೆಷರ್ ಇರ್ತೈತಿ, ಈ ಟೈಮಲ್ಲಿ ಕ್ಲಿಯರ್ ಮಾಡ್ಬೇಕಂತ. ಸೊ ಮ್ಯಾಥ್ಸ್ ಕ್ಲಾಸ್ ಮಾಡೋರು ಕೂಡ ತಪ್ಪು ಮಾಡ್ತಾರೆ. ಹಂಗಾಗಿ ಅದನ್ನ ತೆಗ್ದಾಕಿ ತಲೆಯಿಂದ ಮೆಂಟಲ್ ಎಬಿಲಿಟಿ ಟಫ್ ಅಂತ. ಸೊ ಈಸಿ ಇರೋದನ್ನ ಸಾಲ್ವ್ ಮಾಡ್ಬಿಟ್ಟು ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ರಿ. ಆ, ಮತ್ತೆ ಏನಾದ್ರು ನಿಮಗೆ ಡೌಟ್ ಇದ್ರೆ ಕಮೆಂಟ್ ಅಥವಾ ಮೆಸೇಜ್ ಹಾಕಿರಿ. ಸೊ ಅದಕ್ಕೆ ಅದ್ರ ರಿಲೇಟೆಡ್ ಕೊಡ್ತೀನಿ. ಬಟ್ ಹೆಂಗಾದ್ರೂ ಮಾಡ್ಬಿಟ್ಟು ಈ ಸರ್ತಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ಳಿ. ಲಾಸ್ಟ್ ಸ್ಟೇಜ್ ಇರೋರಿಗೆ ಎಕ್ಸ್ಟೆಂಡ್ ಎಲ್ಲ ಕೊಟ್ಟಿದ್ದೇನೆ. ಸೊ ಹೆಂಗಾದ್ರೂ ಮಾಡ್ಬಿಟ್ಟು ಈ ಸರ್ತಿ ಎಕ್ಸಾಮ್ ನಿಮ್ದು ಕ್ಲಿಯರ್ ಮಾಡಿಸ್ಬೇಕು. ಸೊ ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ವಿಡಿಯೋ ಮೂಲಕ ಈ ತರ ಹೇಳ್ಬಿಟ್ಟು ನಿಮಗೆ ನನ್ನ ಕೈ ಎಷ್ಟು ಸಾಧ್ಯ ಅಷ್ಟು ನಾನು ಹೆಲ್ಪ್ ಮಾಡ್ತಿರ್ತೀನಿ. Thank you so much. ಎಲ್ಲರೂ ಚೆನ್ನಾಗಿ ಓದಿ, ಮತ್ತೆ ಮೆಂಟಲ್ ಎಬಿಲಿಟಿ ಟಫ್ ಅನ್ನೋದು ನಿಮ್ಮ ತಲೆಗಿಂದ ತೆಗೀರಿ. ಬಾಯ್. ನಿಮ್ಗೆ ಏನಾದ್ರು ನೀಡಿದ್ರೆ ಈ ಸಬ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಇದೇ ತರ ಯಾವ್ದಾದ್ರು ಒಂದು ವಿಷಯದ ಮೂಲಕ ನಿಮ್ಮ ಮುಂದೆ ಬಂದ್ಬಿಟ್ಟು ಹೇಳ್ತೀನಂತೆ. ಬಾಯ್.